ನಮಸ್ಕಾರ ಬೆಳೆಸಿರಿ ರೈತ ಬಳಗಕ್ಕೆ. ಆ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತಾರಲ್ಲ, ಹಾಗೆ ಆ, ಒಂದು ಬೆಳೆ ಗುಣಮಟ್ಟ ಚೆನ್ನಾಗಿರ್ಬೇಕು ಅಂದ್ರೆ ಅದು ಬೀಜದ ಮೇಲೆ ನಿರ್ಧಾರ ಆಗಿರುತ್ತೆ. ಆ ಆಯ್ಕೆಗಳು ತುಂಬಾ ಇದಾವೆ ನಮ್ಮ ಎದುರಿಗೆ. ಯಾವುದು ತಗೋಬೇಕು ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ನನಗೂ ಗೊತ್ತಿರಲಿಲ್ಲ. ಸೊ ಅದರಲ್ಲಿ ಏನ್ ನೋಡ್ಬೇಕು, ಈಗ ಬೀಜದ ಒಂದು ಪ್ಯಾಕೆಟ್ ತಗೊಂಡ್ಬರ್ತೀವಿ, ಅದರಲ್ಲಿ ಏನ್ ನೋಡ್ಬೇಕು, ಯಾವ ಕಂಪ್ನಿದು ಒಳ್ಳೇದು, ಇವೆಲ್ಲ ವಿಷಯಗಳ ಮೇಲೆ ಒಂದು ನನ್ನ ಅನುಭವದ ಆಧಾರದ ಮೇಲೆ ಒಂದಿಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಎಷ್ಟೋ ಸಲ ನನ್ನ ಸ್ಟೂಡೆಂಟ್ಸ್ ಕೇಳ್ತಾರೆ, ಈಗ ನೋಡಿ ಮಣ್ಣಿನಲ್ಲಿ ಮಾಡುವಂತಹ, ಮಣ್ಣಿನಲ್ಲಿ ಏನು ನಾವು ಬೀಜವನ್ನು ಬಿತ್ತೀವಿ ಅದೇ ಬೀಜಗಳನ್ನು ಕೂಡ ಮಣ್ಣು ರಹಿತ ಕೃಷಿಯಲ್ಲೂ ಮಾಡ್ತೀವಿ. ಸೊ ಅದು ಒಂಥರ ಸಾಮಾನ್ಯವಾದದ್ದು ಎರಡಕ್ಕೂ ಕೂಡ. ಅವರು ಕೇಳ್ತಾ ಇರ್ತಾರೆ ಯಾವ ಬೀಜನ ನಾವು ಬಳಸಬೇಕು ಅಂತ. ಈಗ ಬೀಜಗಳಲ್ಲಿ ಎರಡು ವಿಧ ಇರ್ತವೆ ಯಾವಾಗಲೂ, ಒಂದು ನಾಟಿ ಅಂತ ಇರುತ್ತೆ, ಒಂದು ಹೈಬ್ರಿಡ್ ಅಂತ ಇರುತ್ತೆ. ನಾಟಿ ಬೀಜಗಳೇ ಶ್ರೇಷ್ಠ, ಅದರಲ್ಲಿ ಎರಡು ಮಾತಿಲ್ಲ. ಆ ಬೀಜಗಳನ್ನೇ ಸಿಕ್ಕರೆ ಅದನ್ನೇ ಬಳಸಿ. ಅದು ಸಿಗೋದು ಸ್ವಲ್ಪ ಕಷ್ಟ ಆಗ್ತಾ ಹೋಗ್ತಾ ಇರುತ್ತೆ. ಮೊದಲಾಗಿದ್ರೆ ಏನಾಗ್ತಿತ್ತು, ರೈತರು ತಮ್ಮ ಹತ್ರ ಇಟ್ಕೋತಾ ಇದ್ರು. ಈಗ ನಾನು ಬತ್ತಿದ ಬಿತ್ತಿದ್ದಂಥ ಬೀಜಗಳು ಮತ್ತೆ ಬೆಳೆ ಬಂತು, ಅದೇ ಬೀಜಗಳನ್ನು ಮತ್ತೆ ಸಂರಕ್ಷಣೆ ಮಾಡಿ ಅದನ್ನೇ ಮತ್ತೆ ಬೇರೆಯವ್ರಿಗೆ ಕೊಡುವಂಥ ಒಂದು ಪದ್ಧತಿ ಇತ್ತು. ಈಗ ಅದು ಪದ್ಧತಿ ಇಲ್ಲ, ಅದು ಒಂದು ದುರ್ಭಾಗ್ಯ ನಮ್ಮದು ಅನ್ಕೋಬೋದು. ಆದರೆ ಏನಾಗಿದೆ, ನಮ್ಮ ಹೈಬ್ರಿಡ್ ಕಂ ಹೈಬ್ರಿಡ್ ಬೀಜಗಳೇ ಜಾಸ್ತಿ ಸಿಗತ್ತೆ ನಮಗೆ. ನಾನು ಎಷ್ಟೋ ನಾಟಿ ಬೀಜಗಳು ಅಥವಾ ದೇಸಿ ಬೀಜಗಳನ್ನು ಕೂಡ ತರಿಸಿ ಅದನ್ನು ಬಳಸಿದ್ದೀನಿ. ಆಮೇಲೆ ಅದನ್ನೇ ಮತ್ತೆ ಮರುಬಳಕೆ ಕೂಡ ಮಾಡಿದ್ದೀನಿ. ನಾಟಿ ಬೀಜದ ವಿಶೇಷತೆ ಅದು. ನಾಟಿ ಬೀಜಗಳನ್ನು ನಾವು ಬಳಸಿದ್ರೆ ಅದನ್ನು ಮತ್ತೆ ಮರುಬಳಕೆ ಮಾಡಬಹುದು, ಮತ್ತೆ ನಾವು ಬೇರೆಯವ್ರಿಗೆ ಕೊಡ್ಬೋದು ಅನ್ನೋ ಒಂದು ತುಂಬ ಮುಖ್ಯ ವಿಷಯ ಅದು. ಆದರೆ ಹೈಬ್ರಿಡ್ ತುಂಬ ಸುಲಭವಾಗಿ ಸಿಗುವಂಥದ್ದು. ಹೀಗಾಗಿ ಹೈಬ್ರಿಡ್ ಬಗ್ಗೆನೂ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಾನು ಹಂಚ್ಕೋತೀನಿ. ಹೆಚ್ಚಾಗಿ ನಾವು ಹೈಬ್ರಿಡ್ ಬೀಜಗಳನ್ನು ನಾವು ಕೂಡ ಬಳಸ್ತೀವಿ. ನಮ್ಮ ಮಣ್ಣು ರಹಿತ ಕೃಷಿಗಿರ್ಬೋದು ಅಥವಾ ಮಣ್ಣಿನಲ್ಲಿ ಯಾವುದೋ ತರಕಾರಿ ಬೆಳೆಯೋದಕ್ಕೆ ಇರ್ಬೋದು. ಈಗ ಒಂದು ಬೀಜ ಅಂತ ಇದ್ದಾಗ ಅದರ ಕೆಲವೊಂದಿಷ್ಟು ಯಾವುದು ಒಳ್ಳೆ ಕಂಪ್ನಿಗಳು ಅಥವಾ ನಾನು ಬಳಸಿದ್ದು, ಅಂದರೆ ಇದೇನು ಪ್ರಮೋಷನಲ್ ವಿಡಿಯೋ ಅಂತ ತಿಳ್ಕೊಬೇಡಿ, ಅದು ಯಾವ ನಾನು ಬಳಸಿದ್ದು ನನಗೆ ಗೊತ್ತಿರುವಂಥ ಕೆಲವು ಕಂಪ್ನಿಗಳ ಬೀಜಗಳ ಬಗ್ಗೆ ನಾನು ಇವತ್ತು ಹೇಳ್ತೀನಿ. ಹೈಬ್ರಿಡ್ ಬೀಜಗಳನ್ನು ನೀವು ಕೊಂಡಾಗ ಮುಖ್ಯವಾದ ವಿಷಯ ಏನು ಗಮನಿಸಬೇಕು ಅಂದರೆ ಅದು ವಿಷಪೂರಿತವಾಗಿರುತ್ತೆ. ಅಂದರೆ ಅದರಲ್ಲಿ ಥ್ರ್ಯಾಮ್ ಪಾಯ್ಸನ್ ಅಂತ ಹಾಕಿರ್ತಾರೆ. ಅದೇ ಯಾಕೆ ಅಂದರೆ ಬೀಜಗಳ ಸಂರಕ್ಷಣೆ ಮಾಡೋಕ್ಕೆ. ಆ ಅದನ್ನು ಬರೆದಿರ್ತಾರೆ ಅದರ ಮೇಲೆ, ಇದು ಪಾಯ್ಸನ್ ಮಾಡಿ ಟ್ರೀಟ್ ಮಾಡಿದ್ದೀವಿ ಅಂತ. ಯಾಕಂದರೆ ಅದನ್ನ ಯಾರಾದರೂ ತಿಂದ್ಬಿಡಬಾರ್ದು ಅಂತ ಅನ್ನೋ ಕಾರಣಕ್ಕೆ. ಅದಕ್ಕೆ ನೀವು ಆ ಬೀಜಗಳನ್ನು ಬಳಸಿದಾಗ ಕೈಯನ್ನು ಸೋಪ್ ಹಚ್ಚಿ ತೊಳ್ಕೊಬೇಕು ಆಮೇಲೆ ಕೂಡ. ಅದು ಒಂದು ಎಚ್ಚರಿಕೆ ನಿಮಗೆ. ಈ ಬೀಜಗಳು ಹೈಬ್ರಿಡ್ ಬೀಜಗಳನ್ನು ನೀವು ತಗೊಂಡ್ಮೇಲೆ, ಪ್ಯಾಕೆಟ್ ತಗೊಂಡ್ಮೇಲೆ ಅದರಲ್ಲಿ ಏನು ಗಮನಿಸಬೇಕು ಅಂದರೆ ಹಲವಾರು ವಿಷಯಗಳಿರ್ತವೆ ಅದರಲ್ಲಿ. ಈಗ ಒಂದು ಈ ತರಹದ ಪ್ಯಾಕೆಟನ್ನು ನಿಮಗೆ ತೋರಿಸ್ತೀನಿ. ಇದು ಇದು I H R, Indian Institute of Horticulture Research ಅವರ ಸೀಡ್ಸ್, ಅರ್ಕಾ ಸೀಡ್ಸ್ ಅಂತ, ಅದ್ರ ಬಗ್ಗೆನೂ ಹೇಳ್ತೀನಿ. ಇದರಲ್ಲಿ ಬೀಜಗಳ ಹಿಂದ್ಗಡೆ, ಬೀಜದ ಪ್ಯಾಕೆಟ್ ಹಿಂದ್ಗಡೆ ಒಂದಿಷ್ಟು ಕೆಲವಷ್ಟು ಮಾಹಿತಿಗಳನ್ನು ಹೇಳಿರ್ತಾರೆ. ಅದನ್ನು ನೀವು ತುಂಬ ಮುಖ್ಯವಾಗಿ ಗಮನಿಸಬೇಕು. ಏನಂದರೆ ಮುಖ್ಯವಾಗಿ ಏನು ಗಮನಿಸಬೇಕು ಅಂದರೆ ವ್ಯಾಲಿಡಿಟಿ, ಅಂದರೆ ಎಷ್ಟು ದಿವಸ ಇದು ಈ ಬೀಜವನ್ನು ಸಂರಕ್ಷಣೆ ಮಾಡಿ ಇಡ್ಬೋದು ಅಂತ. ಎಲ್ಲ ಬೀಜಕ್ಕೂ ಒಂದು ಡೇಟ್ ಇರುತ್ತೆ, ಈಗ ಈಗ ಔಷಧಿಗಿದ್ದಂಗೆ ಈಗ ಒಂದು ಇವತ್ತು ತಗೊಂಡ್ರಿ ಅಂದರೆ ಒಂದು ಆರು ತಿಂಗಳಿಗೋ ಏಳು ತಿಂಗಳಿಗೋ ಅದು ಎಕ್ಸ್ಪೈರ್ ಆಗುತ್ತೆ ಅಂತ ಅದನ್ನು ನೀವು ಗಮನಿಸಬೇಕು ಯಾವುದೇ ಒಂದು ಬೀಜವನ್ನು ತಗೊಂಡ್ಕೊಂಡಾಗ. ಆಮೇಲೆ ಜರ್ಮಿನೇಷನ್ ರೇಟ್ ಅಂತ, ಮೊಳಕೆ ಪ್ರಮಾಣ ಎಷ್ಟಿದೆ ಅಂತ. ಮೊಳಕೆ ಪ್ರಮಾಣ ಈಗ ಒಂದು ನೂರು ಬೀಜಗಳನ್ನು ನೀವು ಬಿತ್ತಿದ್ರೆ ನೂರು ಬೀಜಗಳು ಕೂಡ ಮೊಳಕೆ ಬರೋದಿಲ್ಲ. ಯಾವುದೇ ಅದು ಪ್ರಕೃತಿ ನಿಯಮ ಅದು. ಅದರಲ್ಲಿ ಎಂಬತ್ತು ಬರ್ಬೋದು ಅಥವಾ ಎಪ್ಪತ್ತು ಬರ್ಬೋದು ಅಥವಾ ಅರವತ್ತು ಬರ್ಬೋದು, ಅದನ್ನು ಅಲ್ಲಿ ಬರೆದಿರ್ತಾರೆ ತೊಂಬತ್ತು ಪರ್ಸೆಂಟು ಅಥವಾ ಎಪ್ ಎಂಬತ್ತು ಪ್ರತಿಶತ ಅನ್ನೋ ಅಂತ. ಅದನ್ನು ನೀವು ಗಮನಿಸಬೇಕು ಒಂದು ಸೀಡ್ ಪ್ಯಾಕೆಟನ್ನು ತಗೊಂಡಾಗ. ಆಮೇಲೆ ಅದರಲ್ಲಿ ಬೇರೆ ಬೇರೆ ವಿಷಯಗಳು ಕೂಡ ಇರುತ್ತೆ. ಅಂದರೆ ಯಾವ್ದು ವೆರೈಟಿ, ಈಗ ಒಂದು ವೆರೈಟಿ ಅಂತ ಅಂದಾಗ ಈಗ ನೋಡಿ, ಒಂದು ಪಾಲಿಹೌಸ್ ಮಾಡ್ತಿದ್ದೀರಾ ಅಂತ ಇಟ್ಕೊಳ್ಳಿ. ನೀವು ಸೌತೆಕಾಯಿ ಬೆಳಿಬೇಕು ಅಂದರೆ ಆ ಪಾಲಿಹೌಸ್ನಲ್ಲಿ ಒಂದು ಪಾಲಿನೇಷನ್ ಆಗಲ್ಲ ಅಲ್ವಾ, ಪರಾಗಸ್ಪರ್ಶ ಆಗಲ್ಲ. ಅಲ್ಲಿ ಪರಾಗಸ್ಪರ್ಶ ಆಗದೇ ಇರುವಂಥ ಓಪನ್ ಪಾಲಿನೇಟೆಡ್ ಅಥವಾ ಪರಾಗಸ್ಪರ್ಶ ಬೇಕಾ ಬೇಕಾಗಿರಲಾರ್ದಂತಹ ಬೀಜಗಳು ಕೂಡ ಲಭ್ಯ ಇರುತ್ತೆ. ಅದನ್ನೆಲ್ಲನೂ ಇದರಲ್ಲಿ ಬರೆದಿರ್ತಾರೆ, ಅದನ್ನು ನೀವು ನೋಡಬೇಕು. ಅಥವಾ ಡಿಟರ್ಮಿನೇಟ್ ಇನ್ಡಿಟರ್ಮಿನೇಟ್ ಅಂತ ಹೇಳ್ತಾರೆ. ಅಂದ್ರೆ ಈಗ ಒಂದು ಟೊಮ್ಯಾಟೊ ತಗೊಳ್ಳಿ, ಟೊಮ್ಯಾಟೊ ಡಿಟರ್ಮಿನೇಟ್ ವೆರೈಟಿ ಅಂದರೆ ಅದೇನಾಗುತ್ತೆ, ಒಂದ್ಸಲಿ ಟೊಮ್ಯಾಟೊ ಬಂದುಬಿಡುತ್ತೆ, ಆಮೇಲೆ ಸತ್ತೋಗ್ಬಿಡುತ್ತೆ ಒಂದು ಮೂರು ತಿಂಗಳಲ್ಲೋ ಮೂರುವರೆ ತಿಂಗಳಲ್ಲೋ ಅಂತ. ಇನ್ಡಿಟರ್ಮಿನೇಟ್ ಅಂದರೆ ಅದು ಹಾಗೆ ಬರ್ತಾ ಹೋಗ್ತಾ ಇರುತ್ತೆ. ಅಂದರೆ ಅದು ಉದ್ದಕ್ಕೆ ಬೆಳೆಯೋದು, ಒಂದು ಹತ್ತರಿಂದ ಹದಿನಾಲ್ಕು ಫೀಟ್ವರೆಗೆ ಬೆಳೆ ಬೆಳೆಯುತ್ತೆ. ಅದನ್ನು ಪಾಲಿಹೌಸಲ್ಲಿ ತುಂಬ ಜನ ಬೆಳೀತಾರೆ. ಸೊ ಅವೆಲ್ಲ ವಿಷಯಗಳನ್ನು ನೀವು ಈ ಪ್ಯಾಕೆಟ್ನಲ್ಲಿ ಬರೆದಿರ್ತಾರೆ, ಅದನ್ನು ಗಮನಿಸಬೇಕಾಗತ್ತೆ. ಆಮೇಲೆ ಈಗ ನೀವು ಹಣ್ಣು ತರಕಾರಿಗಳ ಬೀಜಗಳು ಬೇರೆ, ಆಮೇಲೆ ನೀವು ಅರಣ್ಯ ಕೃಷಿ ಮಾಡ್ಬೇಕಂದ್ರೆ ಅದ್ರ ಬೀಜಗಳು ಬೇರೆ, ಅಥವಾ ನೀವು ಹಸಿರೆಲೆ ಗೊಬ್ಬರದ ಬೀಜ, ಗೊಬ್ಬರದ ಗಿಡಗಳ ಬಗ್ಗೆನೂ ನಾನು ಸುಮಾರು ವಿಡಿಯೋಗಳನ್ನು ಮಾಡಿದ್ದೀನಿ. ಅದರಲ್ಲಿ ಸುಮಾರು ಜನ ನನಗೆ ಕಾಲ್ ಮಾಡ್ತಾರೆ, ಕರೆ ಮಾಡಿ ಕೇಳ್ತಾರೆ ನನಗೆ ಬೀಜಗಳೇ ಇದೆಯಾ ಅದ್ರದ್ದು ಅಂತ. ಅದರದ್ದು ಕೂಡ ಲಿಂಕ್ ಕೊಟ್ಟಿದ್ದೀನಿ, ಯಾಕಂದರೆ ಅದು ಬೀಜಗಳು ಎಲ್ಲ ಕಡೆ ಸಿಗಲ್ಲ. ಆಮೇಲೆ ಅವು ಮೊಳಕೆ ಪ್ರಮಾಣ ಕೂಡ ತುಂಬ ಕಡಿಮೆ ಇರುತ್ತೆ. ಈ ಗೊಬ್ಬರದ ಗಿಡದ ಬೀಜಗಳನ್ನು ನೀವು ಹಾಕಿದರೆ ಮೊಳಕೆ ಪ್ರಮಾಣ ತುಂಬ ಕಡಿಮೆ ಇರುತ್ತೆ. ಸೊ ಹೀಗಾಗಿ ನೀವು ಆದಷ್ಟು ಅಂತಹ ಕೆಲವೊಂದಿಷ್ಟು ಬಿ ಸಸಿಗಳನ್ನು ನೆಡಬೇಕು ಅಂದರೆ ಸಸಿಗಳೇ ಸಿಗ್ತವೆ ನರ್ಸರಿಲಿ. ಅದನ್ನು ಕೂಡ ಅದಕ್ಕೂ ಮಾಹಿತಿ ಕೂಡ ಇದೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ನೀವು ಅವರನ್ನು ಕೂಡ ಮಾತಾಡಿಸ್ಬೋದು, ಕರೆ ಮಾಡಿ ಅವ್ರ ಜೊತೆ ಸಸಿಗಳನ್ನು ಕೂಡ ತಗೋಬೋದು. ಸೊ ಹಣ್ಣು ತರಕಾರಿ ಬೀಜಗಳನ್ನು ಬೇಕಂದರೆ ಯಾವ್ದ್ಯಾವ್ದು ಕಂಪ್ನಿಗಳ ಬೀಜಗಳು ಒಳ್ಳೆಯದು ಅಂದರೆ ನನ್ನ ಅನುಭವದಲ್ಲಿ ಅಥವಾ ನಾನು ಬಳಸಿದ್ರಲ್ಲಿ ಹೇಳ್ತಾ ಹೋಗ್ತೀನಿ ಒಂದಿಷ್ಟು. ತುಂಬ ಹೆಚ್ಚಾಗಿ ನಾನು ಬಳಸೋದು I H ಆರ್ನ ಬೀಜಗಳು. ಅದರಲ್ಲಿ ಪಾಲಕ್ ಇದೆ, ಟೊಮ್ಯಾಟೊ ಇದೆ, ಆಮೇಲೆ ಬೀನ್ಸ್ ಇದೆ. ಅವ್ರದ್ದು ಪೋರ್ಟಲ್ ಕೂಡ ಇದೆ, ಅಂದರೆ ವೆಬ್ಸೈಟ್ ಇದೆ. ಆ ವೆಬ್ಸೈಟ್ ಲಿಂಕ್ ಕೂಡ ನಾನು ಕೊಟ್ಟಿದ್ದೀನಿ. ಆ ಲಿಂಕನ್ನು ಬಳಸಿ ಕೂಡ ನೀವು ತಗೋಬೋದು, ಅಥವಾ ನೀವು ಅಲ್ಲಿ I H ಆರ್ಗೆ ಹೋಗಿ, ಹೆಸರುಘಟ್ಟದಲ್ಲಿದೆ ಇದು ಬೆಂಗಳೂರಲ್ಲಿ, ಅಲ್ಲಿ ಹೋಗಿ ನೀವು ಯಾವುದೇ ಥರದ ಬೀಜಗಳನ್ನು ತಗೋಬೋದು. ತುಂಬ ಒಳ್ಳೆ ಚೆನ್ನಾಗಿರೋ ಬೀಜಗಳು ಸಿಗುತ್ತೆ. ಅದರಲ್ಲಿ ಹೆಚ್ಚಾಗಿ ಈಗ ಪಾಲಕ್ ಮಲ್ಟಿಕಟ್ ಸಿಗುತ್ತೆ, ಮಲ್ಟಿಕಟ್ ಕೊರಿಯಾಂಡರ್ ಸಿಗುತ್ತೆ. ಅದು ಯಾವಾಗಲೂ ಒಂದು ಆ, ಸೊಪ್ಪು ಅಂದರೆ ಮಲ್ಟಿಕಟ್ಟ ಇರುತ್ತೆ, ಅಂದರೆ ಹಲವಾರು ಸಲ ನಾವು ಕತ್ತರಿಸ್ಕೊಂಡು ಬಳಸ್ಬೋದು, ಮತ್ತೆ ಬೆಳೆಯುತ್ತೆ ಅದು. ಆದರೆ ಇದು ಮಲ್ಟಿಕಟ್ ವೆರೈಟಿ ಅಂತಲೇ ಇವ್ರು ಮಾಡಿದ್ದಾರೆ, ಚೆನ್ನಾಗಿದೆ, ಅದರಲ್ಲಿ ಒಳ್ಳೆ ಫಲಿತಾಂಶ ಸ್- ಸಿಕ್ಕಿದೆ ನನಗೆ. ಆ, ಅವ್ರ ಹತ್ರ ತೊಗೋಬೋದು, ಅದ್ರ ಲಿಂಕ್ ಕೂಡ ಇದೆ ಇದ್ರ. ನಾನು ತುಂಬ ಹಿಂದೆ ಬಳಸ್ತಿದ್ದೆ, ಅದು ಧಾರವಾಡದ ಒಂದು ಸರ್ಪಣ್ ಅಂತ ಒಂದು ಕಂಪ್ನಿದು, ಅದು ತುಂಬ ಒಳ್ಳೆಯ ಬೀಜಗಳು. ಅಂದರೆ ಅವೆಲ್ಲ ಚಿಕ್ಕ ಚಿಕ್ಕ ಪ್ಯಾಕೆಟಲ್ಲಿ ಸಿಗುತ್ತೆ, ಒಂದು ಇಪ್ಪತ್ತೈದು ರೂಪಾಯಿಗೆಲ್ಲ ಸಿಗ್ತಿತ್ತು ಅವಾಗ, ಈಗ ಗೊತ್ತಿಲ್ಲ, ತುಂಬ ದಿನ ಆಯ್ತು ನಾನು ತರಿಸಿ, ಐವತ್ತು ರೂಪಾಯಿಗೆ ಸಿಗ್ಬೋದೇನೋ. ಆದರೆ ಅವ್ರ ಹತ್ರ ತುಂಬ ವಿಧ ವಿಧವಾದಂತಹ ಹಣ್ಣು ತರಕಾರಿಗಳ ಬೀಜಗಳು ಸಿಗ್ತಾಯಿದ್ವು. ನಾನು ನಂಗೆ ನೆನಪಿದೆ, ಹಕ್ಕರ್ಕಿ ಆ, ಕೂಡ ನನಗೆ ಸಿಕ್ಕಿತ್ತು ಅಲ್ಲಿ ಅವ್ರ ಹತ್ರ. ಹಕ್ಕರ್ಕಿ ಅಂದರೆ ನಮ್ಮ ಕಡೆ ಬೆಳೆಯುವಂಥ ಒಂದು ಕಳೆ, ಅದು ತುಂಬ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಅದು ಒಂಥರ ಒಂದು ತರಹದ ಲೆಟ್ಯೂಸ್ ಅದು, ಆ, ನಾವೇನೀಗ ಎಕ್ಸಾಟಿಕ್ ಆಗಿ ಬೆಳಿತೀವಿ ಹೈಡ್ರೋಪೋನಿಕ್ಸಲ್ಲಿ, ಅದು ಆ ತರಹದ್ದು, ಅದು ಅವರ ಹತ್ರನೂ ಕೂಡ ತರಿಸ್ಬೋದು ನೀವು. ಆಮೇಲೆ ಇನ್ನೊಂದು ವೆಬ್ಸೈಟ್ ಇದೆ, all that grows dot in ಅಂತ. ಓಕೆ, ಅದರದ್ದು ಲಿಂಕ್ ಕೂಡ ಕೊಟ್ಟಿದ್ದೀನಿ, ಅದನ್ನು ಅಲ್ಲೂ ಕೂಡ ನೀವು ಆನ್ಲೈನಿಂದ ತರಿಸ್ಬೋದು. ಅಂದರೆ ನಾನು ಹೇಳ್ತಿರೋದು ಎಲ್ಲರಿಗೂ, ಈಗ ನೀವು ಚಿಕ್ಕ ಪ್ಯಾಕೆಟ್ ಬೇಕು ಅಂದರೂ ತರಿಸ್ಬೋದು ಅವ್ರ ಹತ್ರ, ಅಥವಾ ದೊಡ್ಡದಾಗಿ ಕೆ ಜಿ ಗಟ್ಟಲೆನೂ ಬೇಕಂದ್ರೆ ಅವ್ರ ಹತ್ರ ಸಿಗುತ್ತೆ. ಯಾವುದೇ ತರಹದ ರೀತಿಯಲ್ಲಿ ಅವ್ರನ್ನ ನೀವು ಸಂಪರ್ಕಿಸಿ ಆ ಥರ ಪಡ್ಕೋಬಹುದು. ಆಮೇಲೆ ಇಂಡೋ ಅಮೆರಿಕನ್ ಅಂತ, ಇಂಡೋಮ್ ಅಂತಾರೆ, ಇಂಡೋ ಅಮೆರಿಕನ್ ಸೀಡ್ಸು ಚೆನ್ನಾಗಿತ್ತು. ಅದನ್ನು ನಾನು ಹಲವಾರು ಸೀಡ್ಸ್ಗಳನ್ನು, ಬೀಜಗಳನ್ನ ಬಳಸಿದ್ದೀನಿ, ಚೆನ್ನಾಗಿ ಆ, ಫಲಿತಾಂಶಗಳು ಬಂದಿದೆ. ಆ, ಮುಂದಿಂದು ಪ್ರಥಮ್ ಅಂತ ಒಂದಿದೆ, ಆ, ಅದು P R A D H A M ಅಂತ, ಪ್ರಥಮ್ ಅಂತ ಅನ್ಸುತ್ತೆ ಆ್ಯಕ್ಚುಲಿ ಅದು ಪ್ರಥಮ್. ಅದನ್ನು ಅವರು ಮಾರ್ಕೆಟಿಂಗ್ಗೋಸ್ಕರ ಆ ಥರ ಬ ಬರ್ದಿರ್ಬೋದು, ಗೊತ್ತಿಲ್ಲ. ಅವರ ಸೀಡ್ಸ್ಗಳು, ಬೀಜಗಳು ತುಂಬ ಚೆನ್ನಾಗಿದ್ದಾವೆ, ಹೈಬ್ರಿಡ್ ಸೀಡ್ಸ್ಗಳು, ಅದನ್ನು ಕೂಡ ನೀವು ಬಳಸ್ಬೋದು. ಆಮೇಲೆ ಸಾಯಿ ಸೀಡ್ಸ್ ಅಂತ ಒಂದಿದೆ, ಅದು ಚೆನ್ನಾಗಿದೆ, ಅದನ್ನು ಕೂಡ ನಾನು ಬಳಸಿದ್ದೀನಿ, ಚೆನ್ನಾಗಿದೆ. ಆಮೇಲೆ ವಾಣಿಜ್ಯವಾಗಿ ಈ ಪಾಲಿ ಹೌಸ್ಗಳಲ್ಲಿ ಬಳಸಬೇಕು ಅಂದರೆ ಹಲವಾರು ಜನ ಬಳಸೋದು ರಿಗ್ಜ್ವಾನ್ ಅಂತ ಇದೆ, R I G K Z W A A N ಅಂತ. ಅದು ತುಂಬ ದುಬಾರಿ ಅದು ಅವರ ಬೀಜಗಳು, ಆದರೆ ಚೆನ್ನಾಗಿದ್ದಾವೆ. ಅಂದರೆ ಅದರ ಮೊಳಕೆ ಪ್ರಮಾಣ ಕೂಡ ಹೆಚ್ಚು ಕಡಿಮೆ ನೂರು ಪ್ರತಿಶತ ಇರುತ್ತೆ. ಆಮೇಲೆ ಆ, ಹೌದು, ದುಬಾರಿ ಇರುತ್ತೆ. ಆ, ಈಗ ಒಂದು ಚೆರಿ ಟೊಮ್ಯಾಟೊ ಅಥವಾ ಲೆಟ್ಯೂಸು, ಆಮೇಲೆ ಕಲರ್ಡ್ ಕ್ಯಾಪ್ಸಿಕಮ್ಮು, ಅಂದರೆ ಈಗ ದೊಣ್ಣ ಮೆಣಸಿನ್ಕಾಯಿ, ಆ, ಹಳದಿ ಆಮೇಲೆ ಕೆಂಪು ಇರುತ್ತಲ್ಲ ಆ ಥರದ್ದು, ಆ, ಅತ ಆ ಥರದ್ದೆಲ್ಲ ಬೆಳಿಬೇಕು ಅಂದರೆ ಅವ್ರ ಹತ್ರ ತೊಗೋಬೋದು. ಆ, ಅದು ಆ, ದುಬಾರಿ ಹೆಂಗೆ ಅಂದರೆ ಒಂದು ಚೆರಿ ಟೊಮ್ಯಾಟೋದು ಒಂದೊಂದು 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 ಬೀಜಕ್ಕೆ ಹತ್ತು ರೂಪಾಯಿ ಇದೆ ಅವ್ರದ್ದು. ಆದರೆ ಒಳ್ಳೆ ಕ್ವಾಲಿಟಿ ಇದೆ, ಚೆನ್ನಾಗಿ ಇಳುವರಿ ಬರುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ತುಂಬ ಜನ ಬಳಸ್ತಾರೆ. ಸೊ ಇವೆಲ್ಲ ನನ್ನ ನನಗೆ ತಿಳಿದಂತಹ, ನನ್ನ ಅನುಭವಕ್ಕೆ ಬಂದಂತಹ ಒಂದಿಷ್ಟು ಬೀಜದ ಕಂಪ್ನಿಗಳು. ನೀವು ಯಾವುದಾದ್ರೂ ಸಿಕ್ಕರೆ ಬಳಸಿ, ಅದು ಹೇಗಿದೆ ಅಂತಲೂ ಕೂಡ ಹೇಳಿ ನಿಮ್ಮ ಅನುಭವಗಳನ್ನು. ಅಥವಾ ಇದನ್ನು ಬಿಟ್ಟು ಬೇರೆ ಯಾವುದಾದ್ರೂ ಬೀಜದ ಕಂಪ್ನಿಗಳಿದಾವೆ ನಿಮ್ಗೆ ನಿಮಗೆ ಅನುಭವಕ್ಕೆ ಬಂದಿದ್ದು ಅಥವಾ ನಿಮ್ಮ ಅರಿವಿಗೆ ಬಂದಿದ್ದನ್ನು ದಯ ದಯವಿಟ್ಟು ತಿಳಿಸಿ ಕಮೆಂಟ್ ಮೂಲಕ. ನಾನು ಅದ್ರ ಬಗ್ಗೆ ಮಾತಾಡುವಂಥ ಒಂದು ಪ್ರಯತ್ನ ಕೂಡ ಮಾಡ್ತೀನಿ. ಆಮೇಲೆ ಇನ್ನೊಂದು ವಿಷಯ ಹೇಳಬೇಕಿತ್ತು, ಅದು ಈಗ ಹೆಚ್ಚಾಗಿ ನಾವು ಒಂದು ಒಂದು ಬೀಜ ನಿಮ್ಮ ಹತ್ರ ಇರುತ್ತೆ, ಅದು ಡೇಟ್ ಯಾವುದೂ ಇರಲ್ಲ ಅಂತ ಇಟ್ಕೊಳ್ಳಿ, ಅದು ಎಷ್ಟು ವ್ಯಾಲಿಡಿಟಿ ಇದೆಯಾ ಅಥವಾ ಎಕ್ಸ್ಪೈರ್ ಆಗಿದೆಯಾ ಗೊತ್ತಿಲ್ಲ. ಅದನ್ನ ಹೆಂಗೆ ಅದು ಸರಿ ಇದೆಯಾ ಇಲ್ವಾ ಅದು ಹೆಂಗೆ ತಿಳ್ಕೊಬೇಕು ಅಂದರೆ ಅದನ್ನು ಸಾಮಾನ್ಯವಾಗಿ ಏನು ಮಾಡ್ತಾರೆ ಅಂದರೆ ನೀರಿನಲ್ಲಿ ನೆನೆ ನೆನೆಸಿಡ್ತಾರೆ ಒಂದು ಇಪ್ಪತ್ನಾಲ್ಕು ಗಂಟೆ. ನೆನೆಸಿಟ್ಟಾಗ ಯಾವುದು ಕೆಳಗಡೆ ಆ, ಮುಳುಗುತ್ತೋ ಆ- ಅವು ಬೀಜಗಳು ಒಳ್ಳೆಯ ಬೀಜಗಳು ಅಂತ ಅರ್ಥ. ತೇಲೋ ಬೀಜಗಳು ಜೊಳ್ಳಿರುತ್ತೆ ಅನ್ನೋ ಕಾರಣಕ್ಕೆ ಅವನ್ನ ತೆಗೆದೊಗೆದು ಬರೀ ಮುಳುಗಿದ ಬೀಜಗಳನ್ನು ಮಾತ್ರ ನೀವು ಬಳಸ್ಬೋದು. ಯಾಕಂದರೆ ನಾವು ಕೊರಿಯಾಂಡರು, ಕೊತ್ತಂಬರಿ ಎಲ್ಲ ಮಾಡುವಾಗ ಹೇಳ್ತೀವಿ, ಅದನ್ನು ನೀವು ಮೊದಲೇ ಮೊದಲೇ ಬಾರಿ ಬೆಳೆಯೋರು ಅದನ್ನ ಮಾಡಬೇಡಿ ಅಂತ. ಯಾಕಂದರೆ ಅದು ತುಂಬ ಕಷ್ಟ ಅದು ಮೊಳಕೆ ಬರ್ಸೋದು. ಸೊ ಅದು ಮೊಳಕೆ ಬರ್ಸ್ಬೇಕು ಅಂದರೆ ನೀವು ಒಂದು ಇಪ್ಪತ್ನಾಲ್ಕು ಗಂಟೆ ನೆನೆಸಿಡ್ಬೇಕು. ನೆನೆಸಿಟ್ಟಾಗ ಅದು ಆ, ಕೆಲವೊಂದಿಷ್ಟು ಮುಳುಗಿದ ಬೀಜಗಳಿರ್ತಾವಲ್ಲ, ಅದನ್ನಷ್ಟೇ ತಗೊಂಡು ನೀವು ಒಂದು ಗಂಟು ಹಾಕಿ ಇಟ್ಬಿಟ್ರೆ, ಈಗ ಹೆಂಗೆ ಮಡಕೆ ಕಾಳು ಮಾಡ್ತೀವಲ್ಲ ನಾವು ನಮ್ಮ ಕಡೆ, ಸೊ ಆ ಥರ ಮಾಡಿಬಿಟ್ರೆ ನಿಮಗೆ ಒಳ್ಳೆ ಮೊಳಕೆ ಬರುತ್ತೆ, ಚೆನ್ನಾಗಿ ಬೇಗ ಬರುತ್ತೆ. ಅಲ್ಲಿ ಇಲ್ಲಾಂದರೆ ಕೊತ್ತಂಬರಿ ತುಂಬ ಟೈಮ್ ತಗೊಳುತ್ತೆ, ಅದೊಂಥರ ಗಟ್ಟಿ ಇರೋದ್ರಿಂದ ಅದರ ಒಂದು ಪದರ. ಓಕೆ, ಇದೆಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಏನಾದರೂ ಕಮೆಂಟ್ಸ್ ಇದ್ದರೆ ಮಾಡಿ, ಅಥವಾ ಸಲಹೆ ಸೂಚನೆಗಳಿದ್ರೆ ಹೇಳಿ, ಅಥವಾ ನಮ್ಮ ಚಾನಲ್ಗೆ ಮೆಂಬರ್ ಆಗಿ. ಮೆಂಬರ್ ಆದರೆ ನಿಮಗೆ ಇನ್ನೂ ಹೈಡ್ರೋಪೋನಿಕ್ಸ್ ಪಾಠಗಳು, ಆಮೇಲೆ ಕೆಲವೊಂದಿಷ್ಟು ಕೃಷಿ ಪಾಠಗಳನ್ನು ಕೂಡ ನಾವು ಅಲ್ಲಿ ಪ್ರಸಾರ ಮಾಡ್ತಾ ಇರ್ತೀವಿ. ಅವುಗಳನ್ನು ಕೂಡ ನೋಡಿ ನೀವು ಮಾಡ್ಬೋದು. ಏನಾದರೂ ಹೊಸ ವಿಷಯಗಳ ಬಗ್ಗೆ ಮಾಹಿತಿ ಬೇಕು ಅಂದರೆ ದಯವಿಟ್ಟು ತಿಳಿಸಿ. ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.